ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕ ಸಂಘವನ್ನ ಎತ್ತರಕ್ಕೆ ಕೊಂಡೊಯ್ಯುವಂತಹ ಕೆಲಸವನ್ನ ನಿರಂತರವಾಗಿ ಮಾಡಿದ್ದಾರೆ, ಮಾಡ್ತಾ ಬಂದಿದ್ದಾರೆ. ಒಂದು ಒಂದು ಜಗಲಿಯ ಮೇಲೆ ಇದ್ದಂತ ಒಂದು ಸಣ್ಣ ಕೊಠಡಿಯಲ್ಲಿ ಕರ್ನಾಟಕ ಸಂಘ ಇತ್ತು. ಇವತ್ತು ಅದು ಬಹಳ ಎತ್ತರಕ್ಕೆ ಬೆಳೀತಾ ಇದೆ. ಕೆ ವಿ ಶಂಕರಗೌಡರ ಹೆಸರಿನಲ್ಲಿ ನಾಲ್ಕು ಅಂತಸ್ತುಗಳ ಕೆ ವಿ ಶಂಕರಗೌಡ ಸಾಂಸ್ಕೃತಿಕ ಭವನವನ್ನ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದು ಸಾಲದು ಹಾಗೆ ಅಂತ ಹೇಳಿ ಇವತ್ತು ಒಂದು ರಂಗಮಂದಿರದ ನಿರ್ಮಾಣಕ್ಕೆ, ಮಂಡ್ಯ ಜಿಲ್ಲೆಯಲ್ಲಿ ರಂಗಮಂದಿರದ ಕೊರತೆ ಇದೆ. ಈ ರಂಗಭೂಮಿ ಕ್ಷೇತ್ರಕ್ಕೆ ಮಂಡ್ಯ ಜಿಲ್ಲೆ ಇಡೀ ರಾಜ್ಯದಲ್ಲಿ ಒಂದು ಹೊಸ ಆಯಾಮವನ್ನು ಕಟ್ಟಿಕೊಟ್ಟಂತದ್ದನ್ನ ನಾವೆಲ್ಲ ಕಾಣ್ತೇವೆ, ಕೇಳ್ತೇವೆ. ಒಂದು ಕಾಲಘಟ್ಟದಲ್ಲಿ ಶಾಲಾ ಕಾಲೇಜುಗಳೇ ಪ್ರಾರಂಭ ಆಗದೇ ಇದ್ದಂಥ ಹೊತ್ತಿನಲ್ಲಿ ನಮ್ಮ ಮಕ್ಕಳಿಗೆ ಅಕ್ಷರದ ಜ್ಞಾನ ಏನಾದ್ರು ಸಿಕ್ತು, ನಮ್ಮ ಯುವಕರಿಗೆ ಸಿಕ್ತು ಅಂದ್ರೆ ಅದು ನಮ್ಮ ಮೇಷ್ಟ್ರುಗಳು ಕಲಿಸ್ತಾ ಇದ್ದಂಥ ಪೌರಾಣಿಕ ನಾಟಕಗಳ ಮೂಲಕ ಅವ್ರಿಗೆ ಅಕ್ಷರ ಜ್ಞಾನ ಸಿಗ್ತಾ ಇತ್ತು, ಅವ್ರಿಗೆ ಓದು ಬರೆಯುವ ಜ್ಞಾನ ಸಿಗ್ತಾ ಇತ್ತು. ಅಂತ ನಾಟಕಗಳು ನಿರಂತರವಾಗಿ ಹಳ್ಳಿ ಹಳ್ಳಿಗಳಲ್ಲಿ ಇಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಪ್ರದರ್ಶನಗೊಳ್ತಾ ಇತ್ತು. ಅಂತ ರಂಗಭೂಮಿಗೆ ಸಾಗಿದಂತ ಮಂಡ್ಯ ಜಿಲ್ಲೆಯನ್ನ ಇವತ್ತು ಬದಲಾದ ಕಾಲಘಟ್ಟದಲ್ಲಿ ಬದಲಾದ ಹಾದಿಯಲ್ಲಿ ಕೊಂಡೊಯ್ಯುವಂತ ಕೆಲಸವನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಮಾಡ್ತಾ ಬಂದಿದ್ದಾರೆ. ಅವರು ಕಟ್ಟಿದ ಜನದನಿಯ ತಂಡ, ಅವರು ಕಟ್ಟಿದ ಗೆಳೆಬರ ಗೆಳೆಯ ಬಳಗದ ತಂಡ ಈ ರಾಜ್ಯದಲ್ಲಿ ಮತ್ತು ಈ ರಾಜ್ಯದಿಂದ ದೆಹಲಿಯವರೆಗೆ ಹೆಸರು ಮಾಡಿದಂಥದ್ದು ಇವತ್ತು ಹಚ್ಚ ಹಸಿರಾಗಿದೆ. ಇನ್ನು ಮೂಡಲಪಾಯ ಯಕ್ಷಗಾನ ಮಂಡ್ಯ ಜಿಲ್ಲೆಯ ಕೊಡುಗೆ. ಆ ಮೂಡಪಾಲದ ಮೂಡಲಪಾಯ ಯಕ್ಷಗಾನ ಅನ್ನುವಂಥದ್ದು ಸತ್ಯ ಹೋಗಿತ್ತು. ಏನಾದ್ರೂ ಮಾಡೋದಕ್ಕೆ ಮರುಜೀವ ಕೊಡಬೇಕು ಅಂತ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿ ಇವತ್ತು ಯಶಸ್ಸು. ವಿಶೇಷವಾಗಿ ಶಾಲಾ ಮಕ್ಕಳಿಗೆ ಆ ಆ ನಮ್ಮ ಆ ಭೂಮಿ ಮೂಡಲಪಾಯ ಯಕ್ಷಗಾನದ ಯಾರು ನಿರ್ಮಾತೃಗಳಿದ್ರು ಆ ಕೆಲಸದಲ್ಲಿ ಜಯಪ್ರಕಾಶ್ ಗೌಡರು ಅಗ್ರಗಣ್ಯಾಗಿ ನಿಲ್ತಾರೆ. ನೋಡ್ರಿ, ಇವತ್ತು ಹೌದು, ಬರೀ ಚಟುವಟಿಕೆಗಳು ಅಷ್ಟೇ ಅಲ್ಲ, ಸುಮಾರು ಅರವತ್ನಾಲ್ಕು ಅರವತ್ತೈದು ಪ್ರಶಸ್ತಿಗಳನ್ನು ಹುಟ್ಟಾಕಿದ್ದಾರೆ. ಯಾರೆಲ್ಲ ಈ ಸಮಾಜಕ್ಕಾಗಿ ದುಡಿದ್ರು ಅವರ ಹೆಸರಿನಲ್ಲಿ, ಯಾರೆಲ್ಲ ಸಮಾಜಕ್ಕಾಗಿ ನಿರಂತರವಾಗಿ ದುಡಿತಾ ಇದ್ದಾರೋ ಅವರ ಬೆನ್ನೆ ತಟ್ಟುವ ಕಾರಣಕ್ಕಾಗಿ ಇವತ್ತು ಸುಮಾರು ಅರವತ್ನಾಲ್ಕು ಅರವತ್ತೈದು ಪ್ರಶಸ್ತಿಗಳನ್ನು ಹುಟ್ಟಾಕಿ ನಾಡಿನ ಮೂಲೆ ಮೂಲೆಗಳಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ಎಕ್ಕಿ ತೆಗೆದು ಅವ್ರನ್ನ ಬೆನ್ನು ತಟ್ಟುವ, ಅವ್ರನ್ನ ಗೌರವಿಸುವ, ಅವ್ರ ಪ್ರಶಸ್ತಿ ನೀಡುವ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಒಂದು ಕರ್ನಾಟಕದ ಸಂಘದಲ್ಲಿ, ಒಂದು ಕನ್ನಡಪರ ಸಂಘಟನೆಯಲ್ಲಿ ಇವತ್ತು ಎರಡು ಸಂಶೋಧನಾ ಕೇಂದ್ರಗಳಿದೆ. ಒಂದು ಎಂ ಎಲ್ ಶ್ರೀಕಂಠೇಶ್ವರ ಸಂಶೋಧನಾ ಕೇಂದ್ರ ಇದೆ, ಇನ್ನೊಂದು ಕನ್ನಡ ವಿಶ್ವವಿದ್ಯಾಲಯ ಸಂಶೋಧನಾ ಕೇಂದ್ರ ಇದೆ.